ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನೆಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಕನಕ ಜಯಂತಿಯ ಬಗ್ಗೆ ಕುತೂಹಲಕಾರಿಯಾದ ಭಾಷಣವನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಇರೋರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಮತ್ತು ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಇದರಿಂದ ನೀವು ಅಲ್ಲಿ ಹೋಗಿ ನಿರರ್ಗಳವಾಗಿ ಭಾಷಣವನ್ನು ಮಾಡಬಹುದು. ಹಾಗಾದರೆ ಶುರು ಮಾಡೋಣ. ಕನಕ ಜಯಂತಿ ಕುತೂಹಲಕಾರಿ ಭಾಷಣ. ನಮಸ್ಕಾರ ಎಲ್ಲರಿಗೂ. ನೀವು ಕೇಳಿದ್ದೀರಾ, ಒಬ್ಬ ಭಕ್ತನಿಗೆ ದೇವರ ದರ್ಶನಕ್ಕೆ ಹೋಗಲು ಅನುಮತಿ ಕೊಡಲಿಲ್ಲ. ಆದರೆ ದೇವರೇ ಆತನನ್ನು ನೋಡುವುದಕ್ಕಾಗಿ ಗೋಡೆಯನ್ನೇ ಒಡೆದರು. ಅಂಥ ಅದ್ಭುತ ಘಟನೆ ಸಂಭವಿಸಿದ್ದು ಮತ್ಯಾರೊಡನೆಯೂ ಅಲ್ಲ, ಕನಕದಾಸರೊಡನೆ. ಇಂದು ನಾವು ಮಹಾನ್ ಕವಿ, ಭಕ್ತ ಮತ್ತು ಸಮಾನತೆಯ ಸಂದೇಶವಾಹಕರಾದ ಶ್ರೀ ಕನಕದಾಸರ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಈ ವರ್ಷ ಕನಕ ಜಯಂತಿಯನ್ನು ನವೆಂಬರ್ 7ರಂದು 2025 ದೇಶಾದ್ಯಂತ ಆಚರಿಸಲಾಗುತ್ತಿದೆ. ಕನಕದಾಸರು 16ನೇ ಶತಮಾನದ ಪ್ರಸಿದ್ಧ ಭಕ್ತ ಕವಿ. ಅವರ ನಿಜವಾದ ಹೆಸರು ತಿಮ್ಮಪ್ಪ ನಾಯಕ. ಅವರು ಕಾಗಿನೆಲೆಯಲ್ಲಿ ಜನಿಸಿದರು. ಇವರು ದೇವರನ್ನು ಪ್ರೀತಿಸಿದಂತೆ ಮನುಷ್ಯರನ್ನು ಪ್ರೀತಿಸುತ್ತಿದ್ದರು. ನಾವೆಲ್ಲರೂ ಇವರ ಹಾದಿಯಲ್ಲಿ ನಡೆಯೋಣ. ಭಕ್ತಿ, ಶಾಂತಿ ಮತ್ತು ಮಾನವೀಯತೆಯ ದೀಪ ಬೆಳಗೋಣ. ಧನ್ಯವಾದಗಳು. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.